ನೋಡ್ರಿ ಎಷ್ಟು ಮಸ್ತ್ ಕಾಣ್ಲಕತ್ತಾವು ನೋಡ್ರಿ. ಇದನ್ನ ಇನ್ನ ನಾನು ಫ್ರೈ ಮಾಡ್ಬೇಕ್ರಿ. ಹಾಯ್ ಹಲೋ ಎಲ್ರು ನಮಸ್ಕಾರ. ಎಲ್ರು ಹೆಂಗಿದ್ದೀರಿ? ಆರಾಮಾಗಿದ್ದೀರ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀರಿ. ಈ ಜೋಡಿಗೆ ಒಂದು ಲೈಕ್ ಬರ್ಲ್ರಿ. ನೋಡ್ರಿ, ನಾನು ಇವತ್ತಿಂದ ಇದನ್ನ ಪುಲಾವರನ್ನ ಯಾಕೆ ತೊಗೊಂಡಿನಂದ್ರ ಇದರಿಂದ ನಾನು ಸ್ನ್ಯಾಕ್ಸ್ ಮಾಡಕ್ಕಿದನ್ರಿ. ಸ್ನ್ಯಾಕ್ಸ್ ಮಾಡ್ಲಕ್ಕ ಏನೇನ್ ಹತ್ತೈತಿ ಏನೇನಿಲ್ಲ ಅತ್ತೆ ಅನ್
ಹ್ಞೂ ಸ್ನ್ಯಾಕ್ಸ್ ರೀ. ಮಧ್ಯಾಹ್ನ ಚಹಾ ಕುಡಿತೀವಲ್ರಿ, ಚಹಾ ಜೊತೆ ಸ್ನ್ಯಾಕ್ಸ್ ಮಾಡಾಕದಾಳ್ರಿ. ಅಗದಿ ಅದ್ಭುತವಾದಂಥ ಸ್ನ್ಯಾಕ್ಸ್ ಐತಿ. ಇದನ್ನ ಹೆಂಗೆ ಮಾಡೋದು ಹೆಂಗಿಲ್ಲ ಅನ್ನೋದನ್ನ ತೋರಿಸ್ಕೊಡ್ತಾಳ್ರಿ, ಅದನ್ನು ನೋಡೋಣ್ರಿ.
ನಾನು ಹೂಕೋಸಿನ ಪಕೋಡ ಈ ಥರ ಯಾವ ಯಾವ ಥರ ಮಾಡೋದು ತಿಳಿ ಇವತ್ತ ನಿಮ್ಗೆ ತೋರಿಸ್ಕೊಡ್ತಾನ್ರಿ. ಅದಕ್ಕೆ ಏನೇನು ಹತ್ತೈತಿ ಏನೇನು ಇಲ್ಲ ತಿಳಿ ನೋಡೋಣ್ರಿ. ನೋಡ್ರಿ, ನಾನು ಮುಂಚೆನ ಈ ಥರ ನೋಡ್ರಿ ಹೂಕೋಸನ್ನ ಕಟ್ ಮಾಡಿ ಇಟ್ಕೊಂಡನು ನೋಡ್ರಿ. ಈ ಥರ ನೋಡ್ರಿ, ಒಂದ್ ಸ್ವಲ್ಪ ಇವು ಈ ಥರ ಉಳಿಬಾರ್ದ್ರಿ. ನೋಡ್ರಿ, ಈ ಥರ ತೆಗಿಬೇಕು ಇವನ್ನ.
ಇಷ್ಟು ದೊಡ್ಡದೈತ್ರಿ ಅದು ಗಡ್ಡೆ. ಇದ್ರಂದ ಒಂದು ಅರ್ಧ ತೊಗೊಂಡೀವ್ರಿ ನಾವು. ಅರ್ಧ ತೊಗೊಂಡನ ಪಕೋಡನ ಮಾಡಾಕತ್ತೀವ್ರಿ. ಯಾವ ರೀತಿ ಮಾಡ್ತಾಳ ನೋಡೋಣ್ರಿ.
ಇವಾಗ ನಾವು ಸ್ವಲ್ಪ ನೀರನ್ನ ಕುದಿಲಕ್ ಇಟ್ಕೊಳ್ಳೋಂಗಪ್ರಿ.
ಹಾಕ್ ಒಂದು ಸ್ವಲ್ಪ ತೊಗೊಂಡ್ರ
ಹ್ಮ್ ನೋಡ್ರಿ, ಈ ಥರ ತುಂಬಾನ ತೆಗಿಬೇಕ್ರಿ ಇದನ್ನ.
ಸ್ವಲ್ಪ ಬಿಸಿ ಬಿಸಿ ನೀರು ಆಗಂಟ್ಲೇನ ಹಾಕೋದ್ರಿ ಇದನ್ನ. ಸ್ವಲ್ಪ ಬೆಚ್ಚ ಆಗಂಟ್ಲೆ ಹಾಕಿರ ಚಲೋ ಆಕತ್ತಲ್ಲ.
ಇಲ್ಲ ಇಲ್ರಿ, ನೀರ್ ಕುದಿ ಬರ್ಬೇಕ್ರಿ.
ಹ್ಞೂ ನೀರು ಕುದಿ ಬರ್ಬೇಕ.
ಹ್ಮ್ ಇವಾಗ ನೀರ್ ಕುದಿ ತನಕ ನಾವು ಒಂದ್ ಸ್ವಲ್ಪ ಮಸಾಲೆ ಜೋಡಣೆ ಮಾಡ್ಕೊಂಡ್ರಿ.
ಹ್ಞೂ
ಈಗ ನೋಡ್ರಿ, ಇಷ್ಟ ಬೆಳ್ಳುಳ್ಳಿ ತಗೊಂಡ ನಾನು ಒಂದ್ ಗಡ್ಡಿ ಅಷ್ಟ ಬೆಳ್ಳುಳ್ಳಿ ತಗೊಂಡೇನ್ರಿ.
ಮೆಣಸಿನ್ಕಾಯಿ
ಹ್ಮ್ ಎರಡ್ ಮೆಣಸಿನ್ಕಾಯಿ ತಗೊಂಡೇನಿ ನೋಡ್ರಿ. ಕಟ್ ಮಾಡಿಟ್ಟನ್ರಿ ನಾ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟನು ಎರಡ್ ತಗೊಂಡೇನ್ರಿ. ಇವಾಗ ಇದಕ್ಕ ಮಸಾಲೆ ಏನೇನ ತಗೋತೀನಿ ಅಂದ್ರ ಅದಾವ್ರಿ ಇಲ್ಲಿ ನೋಡ್ರಿ.
ಜೀರಿಗೆ ಹಾಕ್ಲ
ಇಷ್ಟ ಒಂದ್ ಸ್ಪೂನ್ ಆಗಷ್ಟ ನಾನು ಜೀರಿಗೆ ತಗೊಂಡೇನ್ರಿ.
ಈ ಕಡೆ ಜಾಸ್ತಿ ಸಣ್ಣ ಚಚ್ಚ.
ಹ್ಮ್
ಮಸಾಲೆ ಇಷ್ಟ ಸಾಕ.
ಹಾ, ಮಸಾಲೆ ಇದಕ್ಕೆ ಇಷ್ಟ ಸಾಕ್ರಿ. ಈಗ ಆಮೇಲೆ ಅದಕ್ಕೆ ಮಸಾಲೆದು ತಗೋಬೇಕಾಕತ್ರಿ. ಅದಕ್ಕೆ ಹಾಕೋ ಮುಂದ ಇವಾಗ ಇಷ್ಟನ ಇದೇನು ಜಜ್ಜು ಮಸಾಲೆ ಐತ್ರಲ್ಲ, ಇಷ್ಟ ತೊಗೊಂಡೇನ್ರಿ ನಾ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ,
ಇದನ್ನು ಹಸಿ ಶುಂಠಿ ಹಾಕಿದ್ರೆ ಬರ್ಬೇಕಾರೆ ಹಸಿ ಶುಂಠಿ ಇಲ್ಲಲ್ಲ ಹಾಗೆ.
ಹಸಿ ಶುಂಠಿ ಇಲ್ಲ ಆಗೈತ್ರಿ.
ಹ್ಞೂ ಹಸಿ ಶುಂಠಿ ಇದ್ರೆ ನೀವು ಹಾಕ್ರಿ, ಮತ್ತು ಚಲೋ ಆಕೈತ್ರಿ ಅದು ಕೂಡ. ನಮ್ಮಲ್ಲಿ ಹಸಿ ಶುಂಠಿ ಇಲ್ಲ ಆಗೈತಿ, ಅದನ್ನು ಹಾಕಿಲ್ಲ. ಭಾಳ ಸಣ್ಣ ಮಾಡ್ತೇನೆ, ಅಷ್ಟು ಸಾಕು ಬಿಡು.
ಸಾಕು ಇಷ್ಟ.
ಇದೇನು
ಇದು ಐತ್ರಿ ಹಿಂಗೆ ಐತ್ರಿ, ಹಿಂಗಿನ ಪೌಡರ ನೋಡ್ರಿ.
ಹಿಂಗೆ ಹ್ಞೂ
ಇದ್ರ ಕೆಲಸ ಐತಿ. ಈಗ
ನೀರು ಕುದಿಯಾತ
ಇವಾಗ ನೀರು ಕುದಿಲತ್ತಾವ್ರಿ. ಇವಾಗ ನೀರು ಕುದಿ ಮುಂದೆ ನಾವು ಹಾಕ್ಬೇಕ್ರಿ ಇದನ್ನ ಹುಕ್ಕೋಸನ. ನೋಡ್ರಿ, ಈ ತರ ಕಟ್ ಮಾಡಿ ಇಟ್ಕೊಂಡೆ ನಾನು. ಇವಾಗ ಹಾಕ್ತೀನಿ ನೋಡ್ರಿ.
ಅದಕ್ಕೆ ಉಪ್ಪು ಹಾಕ್ಬೇಕನ್ ಮತ್ತೆ
ನೋಡ್ರಿ, ಒಂದ್ ಅರ್ಧ ಸ್ಪೂನ್ ಆಗಷ್ಟ ನಾನು ಉಪ್ಪು ಹಾಕಿ ನೋಡ್ರಿ.
ಭಾರಿ ಟೇಸ್ಟ್ ಇರ್ತದಲ್ಲ.
ಮಸ್ತ್ ಆಕತ್ರಿ. ಟೀ ಕಾಫಿ ಕೂಡ ಅದ್ರನು ಸಾಯಂಕಾಲ ಡೈಲಿ ಮುಂಜಾನೆ ಮಾಡ್ತಾರ, ಅದ್ರ ಕೂಡ ಅಂತೂ ಮಸ್ತ್ ಆತತ್ರಿ ತಿನ್ಲಾಕ ಅದು.
ಹ್ಞೂ ಹ್ಞೂ
ಇವಾಗ ಇದಕ್ಕ ಮಸಾಲೆ ಹೇಳ್ತೀನಿ ನೋಡ್ರಿ ಏನೇನ್ ತೊಗೊಂಡಿನ ಅಂತಂದ. ನೋಡ್ರಿ, ಒಂದ್ ಅರ್ಧ ಸ್ಪೂನ್ ಆಗಷ್ಟ ನಾನು ಅಜ್ವಾನ್ ತೊಗೊಂಡನು. ಆಮೇಲೆ ಒಣ ಮೆಣಸಿನ್ಕಾಯಿ ಸ್ವಲ್ಪ ಪುಡಿ ಮಾಡಿಟ್ಟಿನಿ ನೋಡ್ರಿ, ಅದು ಅರ್ಧ ಸ್ಪೂನ್ ಅಷ್ಟ ತೊಗೊಂಡೇನು.
ಚಿಲ್ಲಿ ಪೌಡರ್ ಹ್ಞೂ
ಚಿಲ್ಲಿ ಪೌಡರ್ ತೊಗೊಂಡೇನ್ರಿ. ಆಮೇಲೆ ಆ ಅರ್ಶಿನ ಪುಡಿ ರೀ, ಆಮೇಲೆ ಗರಂ ಮಸಾಲ,
ಇದು
ಇದು ಧನಿಯಾ ಪುಡಿ ರೀ.
ಹ್ಞೂ
ನೀವು ಇದ್ರ ಮುಂದೆ ಇಂಕ ಹಸಿ ಮೆಣಸಿನ್ಕಾಯಿ ಹಾಕಿ ಜಜ್ಜಿನ ಅವಾಗ ನಿಮ್ ಧನಿಯಾ ಪುಡಿ ಇರ್ಲಿಕ್ಕಂದ್ರ ಒಂದ್ ವೇಳೆ ಐತ್ರಲ್ಲ ಅದ್ ಆ ಈಗ ಕೊತ್ತಂಬರಿ ಬೀಜ ಹವೇಜ್ ಇರ್ತಾವಿಲ್ರಿ, ಹವೇಜ ಒಂದ್ ನಾಲ್ಕು ಹಾಕಿ ಜಜ್ಜಿದ್ರು ನಡಿತೈತಿ.
ಹವೇಜ್
ನಾವು ನಾನು ಮುಂಚೆನೆ ಪುಡಿ ಮಾಡಿ ಇಟ್ಟೀನ್ರಿ ಅವನ್ನ. ಇದು ಒಂದ್ ಐದ್ ನಿಮಿಷ ಕುದಿಬೇಕ್ರಿ ನೋಡ್ರಿ. ಆಮೇಲೆ ಆ ಒಂದ್ ಕಪ್ ಅಷ್ಟ ನಾನು ಕ ಜೋಳದ ಹಿಟ್ಟನ್ನ ತೊಗೊಂಡೇನ್ರಿ.
ಜೋಳದ ಹಿಟ್ಟು ಅದಕ್ಕೆ.
ಜೋಳದ ಹಿಟ್ಟು ಅಂದ್ರ ಸ್ನ್ಯಾಕ್ಸ್ ತಯಾರು ಮಾಡಕ್ಕಷ್ಟೇ, ಇಷ್ಟೆಲ್ಲ ಹತ್ತಂಗಿಲ್ರಿ.
ಹ್ಞೂ
ನಾ ಎಷ್ಟ್ ಬೇಕು ಅಷ್ಟು ತೊಗೊಳಕತ್ತೀವಿ ನಾ ತೊಗೊಂಡೇನ್ರಿ. ಆಮೇಲೆ ಕಡ್ಲಿ ಹಿಟ್ಟನು ಹತ್ತತ್ರಿ ಇದಕ್ಕ.
ಇವಾಗ ನೋಡ್ರಿ ಮಸ್ತ್ ಕುದ್ದಾವು. ಒಂದ್ ಐದ್ ನಿಮಿಷ ಅಷ್ಟ ಕುದಿಸ್ಬೇಕ್ರಿ. ನೋಡ್ರಿ ಒಂದ ಬೋಚಾಗಷ್ಟ ನಾನು ಜೋಳದ ಹಿಟ್ಟು ತೊಗೊಂಡಿನಿ ನೋಡ್ರಿ. ನೋಡ್ರಿ ಕಡಲೆ ಹಿಟ್ಟ ಎರಡು ಟೋಪಾನ್ ತೊಗೋತೀನಿ ರೀ ನಾನು. ಇವಾಗ ನೋಡ್ರಿ ಹಸಿಮೆಣ್ಸಿಕಾಯಿ, ಆಮೇಲೆ ಎಲ್ಲ ಮಸಾಲೆ ಹಾಕಿ ಜಜ್ಜಿಟ್ಟಿನಿಲ್ರಿ, ಇವಾಗ ಹಾಕಿನಿ ನೋಡ್ರಿ ಅದನ್ನ. ಆಮೇಲೆ ಸ್ವಲ್ಪ ಅಜ್ವಾನ್ ತೊಗೊಂಡಿನಿ ನೋಡ್ರಿ. ನೋಡ್ರಿ ನಾನು ಸ್ವಲ್ಪ ಮೆಣಸಿಕಾಯಿನ ಒಣ ಮೆಣಸಿಕಾಯಿ ಸಣ್ಣ ಮಾಡಿ ಇಟ್ಕೊಂಡಿದ್ದ red chilli powder ಅದನ್ನು ಕೂಡ ಹಾಕಿ ನೋಡ್ರಿ.
Red chilli powder ಹಿಂಗೈತಿ ನೋಡ್ರಿ, ಹಿಂಗೆ ಹಾಕ್ತಾನೆ ನೋಡ್ರಿ ನಾ.
ರುಚಿಗೆ ತಕ್ಕಷ್ಟ ಹಿಂಗೆ ಹಾಕ್ಯಾರ ನೋಡ್ರಿ ಅವರು. ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡಿನಿ ನೋಡ್ರಿ.
ಅರ್ಶಿನ ಪುಡಿ ಹಾಕ್ತ,
ನೋಡ್ರಿ ಒಂದ್ ಸ್ವಲ್ಪ ಅರ್ಶಿನ ಪುಡಿ, ಚಿಟಿಗೆ ಅರ್ಶಿನ ಪುಡಿ ತೊಗೊಂಡಿನು. ತುಸು ಮಸಾಲೆ.
ಗರಂ ಮಸಾಲೆ ನೋಡ್ರಿ ಒಂದು ಸ್ಪೂನ್ ಆಗಟ್ಟ ನೋಡ್ರಿ, ಒಂದು ಚಮಚ ಆಗಟ್ಟ.
ಇವಾಗ ಎಲ್ಲ ಮಸಾಲೆನ ಹಾಕಿ ನೋಡ್ರಿ.
ಇದನ್ನ ತೊಗೊಂಡು ಹಾಕಿ
ಇವಾಗ ನೋಡ್ರಿ ಒಂದ್ ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿ ನೋಡ್ರಿ. ಒಂದ್ ಅರ್ಧ ಸ್ಪೂನ್ ಆಗಷ್ಟ ಧನಿಯಾ ಪುಡಿ ತೊಗೊಂಡೇನು. ಇವಾಗ ಇದನ್ನ ಎಲ್ಲಾನು ಮಿಕ್ಸ್ ಮಾಡೋಣ್ರಿ. ಅಂದ್ರೆ ಇದ ಬಿಸಿ ಇರುವಾಗ್ಲೇನ ನಾವೆಲ್ಲಾನು ಮಿಕ್ಸ್ ಮಾಡ್ಬೇಕು. ಆರ್ಲಾಕ್ ಬಿಡ್ಬಾರ್ದ್ರಿ.
ನೋಡ್ರಿ, ಒಂದು ಸ್ವಲ್ಪ ಭಾಳ ಹಾಕಂಗಿಲ್ಲ, ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ.
ಗೋಬಿ ಪಕೋಡ ಅನ್ಬೋದು, ಮತ್ತು ಹೂಕೋಸಿನ ಪಕೋಡ ಕೂಡ ಅನ್ಬೋದು. ಮತ್ತು ನಮ್ಮ ಕಡೆ ಏನೈತ್ರಲ್ಲೇ ಇದನ್ನ ಅಂತಾರೆ ಇದಕ್ಕೆ, ಏನಂತಾರೆ ಸೋನ?
ಫ್ಲವರ್.
ಹಾಂ, ಪುಲಾವರ್ ಪುಲಾವರ ಪಕೋಡ ಕೂಡ ಅನ್ಬೋದು ರೀ. ನೋಡ್ರಿ ಈ ರೀತಿ ಮಾಡ್ಬೇಕು ನೋಡ್ರಿ ಇದನ್ನು. ಎಲ್ಲ ಹಿಟ್ಟನ್ನು ಏನೈತ್ರಲ್ಲ ಅದು ಗೋಬಿಗೆ ಅಂಟ್ಕೋಬೇಕ್ರಿ, ಅದು ಈ ರೀತಿ ಅಂಟ್ಕೋಬೇಕು ನೋಡ್ರಿ. ಇನ್ನೇನೈತ್ರಲ್ಲ ಇದಂತೂ ರೆಡಿ ಆಗೈತ್ರಿ. ಇನ್ನೇನೈತ್ರಿ ಒಂದು ಕಡಾನಿಗೆ ಒಳಗೆ ಎಣ್ಣೆ ಹಾಕೊಂಡ್ರಿ, ಎಣ್ಣೆ ಹಾಕಿ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ ಇದನ್ನು.
ನೋಡ್ರಿ ನಾನು
ಎಣ್ಣೆ ಒಳಗೆ ಏನೈತ್ರಲ್ಲ ಇದು ಹೂಕೋಸನ್ನ ಮುಣುಗ್ಬೇಕ್ರಿ ಅದು ಎಣ್ಣೆ ಒಳಗೆ. ಸ್ವಲ್ಪ ಎಣ್ಣೆ ಏನೈತ್ರಲ್ಲ ಚಲೋ ತಂಗಿ ಗರಂ ಆಗ್ಬೇಕ್ರಿ ಅದು. ಎಣ್ಣೆ ಚಲೋ ತಂಗಿ ಗರಂ ಆದಾಗ ಇದನ್ನು ಫ್ರೈ ಮಾಡ್ಕೋಬೇಕು.
ಇವಾಗ ನೋಡ್ರಿ ಎಣ್ಣೆ ಅಂತೂ ಕಾದೈತಿ. ಇವಾಗ ನಾವು ಇದನ್ನ ಫ್ರೈ ಮಾಡ್ಕೊಂಡ್ರಿ.
ಪಕೋಡ ಏನೈತ್ರಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಚಲೋ ತಂಗಿ ಫ್ರೈ ಆಗ್ಬೇಕಾವು, ಮಸ್ತ್ ರುಚಿ ಕೂಡ ಹತ್ತೈತಿ.
ನೋಡಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದಂತ್ರ ಒಂದು ಸ್ವಲ್ಪ ಲೇಟ್ ಆಕತ್ರಿ. ಜಲ್ದಿ ಜಲ್ದಿ ಅಂತ ತೆಗಿಬೇಡ್ರಿ. ನೀವು ಎಷ್ಟು ಚಲೋ ಫ್ರೈ ಮಾಡ್ಕೋತಿಲ್ಲ ಅಷ್ಟು ಟೇಸ್ಟ್ ಜಾಸ್ತಿ ಬರ್ತೈತಿ ಇದ್ರದ.
ಇದು ಹಾಕಂಟ್ಲೆ ಏನು ಕೆಲಸ ಐತೆ?
ಹ್ಞೂ
ತೊಗರಿ ಕೊಯ್ದೈತಿ ನೋಡಲ್ಲ,
ತೊಗರಿ ಈಗ ಹಾಂ ತೊಗರಿ ಕೊಯ್ಬೇಕ್ರಿ ಸಾಯಂಕಾಲ ಏನ.
ಟೈಮ್ ಆಗಿರ್ಲಿ, ಟೈಮ್ ಆಗೋದು ಕಷ್ಟ ಅಂತ ಮಧ್ಯಾಹ್ನ ಆಗೈತಿ ಈಗ.
ಹ್ಞೂ ಇವಾಗ ನಾ ಎಲ್ಲ ಊಟ ಅದು ಮಾಡ್ಕೊಂಡು ಆ ಕಡೆ ಹೋಗೋಣತ್ರಿ. ಇವಾಗ ತೊಗರಿ ರೆಡಿ ಆಗ್ಯಾವು
ಪಕೋಡ ನೋಡ್ರಿ, ಪಕೋಡ ರೆಡಿ ಆಗೈತಿ ನೋಡ್ರಿ. ಚಲೋ ತಂಗಿ ಫ್ರೈ ಆಗ್ಯಾವ, ಮಸ್ತ್ ಆಗ್ಯಾವ ನೋಡ್ರಿ,
ನೋಡ್ರಿ.
ಮಸ್ತ್ ಕಾಣತೈತಿ ನೋಡ್ರಿ ಪಕೋಡ. ಯಾವ ಯಾವ ರೀತಿ ಕಾಣತೈತಿ ಅನ್ನೋದು ನೀವು ಕಮೆಂಟ್ನಾಗ ಹೇಳ್ರಿ. ಮುಂಜಾನೆ ಏನು ಮಾಡಿದ್ವಿ ರೀ, ತೊಗರಿ ಕೋದ್ ಬಂದೀವಿ ರೀ. ಒಂದು ಅರ್ಧ ತೊಗರಿ ಕೋದೀವು, ಇನ್ನೊಂದು ಸ್ವಲ್ಪ ಏನೈತಿ ಸಾಯಂಕಾಲ ನೋಡ್ತೀವಿ ರೀ ಕೊಯ್ಬೇಕು ಅನ್ನೋದೈತಿ. ಮತ್ತು ಕಾಳನ್ನು ಭಾಳ ಉಚ್ಚಾಕತ್ತಾವ್ರೆ, ಕಾಳು ಉಚ್ಚಾಕತ್ತು ಅಂದ್ರೆ ತೊಗರಿ ಅಂತ ಕೊಯ್ಯಂಗಿಲ್ಲ, ಮತ್ತು ಬೇರೆ ಕೆಲಸ ಐತ್ರಿ, ಅದನ್ನ ಮಾಡ್ತೀವಿ. ಇಲ್ಲಿ ಕಾಳು ಉಚ್ಚಲಿಕ್ಕೆ ಏನೈತ್ರಲ್ಲ ತೊಗರಿ ಕೊಯ್ಬೇಕ್ರಿ ಅದನ್ನು, ಯಾಕಂದ್ರೆ ಸ್ವಲ್ಪ ಮಾಡು ಮಾಡತೈತಿ, ಅದಕ್ಕಾಗಿ ಕೋದ ಇಡ್ಬೇಕಾಗೈತ್ರಿ ಅದನ್ನ.
ನಿನ್ನೆ ರಾತ್ರಿ ಮಳೆ ಬಂದಿತ್ರಲ್ಲ.
ಹ್ಞೂ ನಾಲ್ಕು ಹನಿ ಬಂದು ಹೋಗಿತ್ತಲ್ಲ.
ಹ್ಞೂ
ದ್ರಾಕ್ಷಿ ಐತಲ್ಲ, ದ್ರಾಕ್ಷಿಗೆ ಔಷಧಿ ಹೊಡಿಬೇಕಾಕೈತಿ. ತೊಗರಿ ಕೋದಿವಿ ಅಂದ್ರೆ ಏನಿಲ್ಲ, ಔಷಧಿ ಹೊಡಿಯಂಗಿಲ್ಲ. ತೊಗರಿ ಕೊಯ್ದು ಇರ್ಲಿಕ್ಕಂದ್ರೆ ಔಷಧಿ ಹೊಡಿತೀವಿ ದ್ರಾಕ್ಷಿಗೆ. ನೋಡ್ರಿ ಇವತ್ತು ಶನಿವಾರ ಐತ್ರಿ, ನಮ್ಮ ಅಮೃತ ಕೂಡ ಸಾಲಿ ಹೋಗ್ಯಾಳು, ಬರ್ತಾಳ್ರಿ ನೆಕ್ಸ್ಟ್ರಾಗ ಬರ್ತಾಳ್ರಿ, ಎರಡು ಎರಡೂವರೆ ಗಂಟೆಗೆ ಬರ್ತಾಳು. ಬರೋಕ್ಕಿಂತ ಮುಂಚೆನೇ ಏನು ಮಾಡ್ತಾಳೆ ಆಕೆ, ಏನು ರೆಸಿಪಿ ಮಾಡಿರ್ತಂತ ಕೇಳ್ಕೊತ ಬರ್ತಾಳೆ ಆ ಕಡೆದ.
ಮಸ್ತ್
ಆಕೆ ಬರೋ ಟೈಮ್ ಆಗೈತಿ.
ಬಂದಿರ್ಬೇಕಾಗೆ.
ಇಲ್ಲ ಆಯ್ತು ಬಂದಿಲ್ಲ. ಚಾ ಒಂದು ಆತ್ರ ಮಸ್ತ್, ಚಾ ಜೊತೆ ಏನೈತಿಲ್ಲ ಮಸ್ತ್ ಹತ್ತೈತಿ. ರೆಸಿಪಿ ಜೊತೆ ನಿಮಗೊಂದು ರಿಕ್ವೆಸ್ಟ್ ಆಗಿ ಕೇಳ್ಕೊತೀನಿ, ಯಾಕಪ್ಪ ಅಂದ್ರೆ ರೀ ನಮ್ಮದು ವಾಚಿಂಗ್ ಟೈಮನ್ನ ಲೆಸ್ ಆಗ್ಲತ್ತೈತ್ರಿ, ಕಡಿಮೆ ಆಗ್ಲತ್ತೈತಿ. ಅದಕ್ಕಾಗಿ ಯಾರು ವಿಡಿಯೋ ನೋಡ್ತಿರ್ಲ ರೀ, ಕೈ ಮುಗಿದು ನಿಮ್ಗೆ ಕೇಳ್ತೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೋರಿ. ಯಾಕಂದ್ರೆ ಒಂದು ವರ್ಷದ ಒಳಗಡೆ ನಾವೇನೈತಿರ್ಲ ರೀ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗ್ಬೇಕಾಗಿತ್ತು, ಇನ್ನೂ ಆಗಿಲ್ಲ ರೀ. ಅದಕ್ಕಾಗಿ ನಮ್ಮ ವಾಚಿಂಗ್ ಟೈಮ್ ಜಾಸ್ತಿ ಆಗ್ಲತ್ತಿತ್ತು, ಆದ್ರೆ ಅದೇನಂತ ಲೆಸ್ ಆಗ್ಲತ್ತೈತಿ ರೀ ವಾಚಿಂಗ್ ಟೈಮ್. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರಂದ್ರೆ ಏನಾಕೈತಿ ರೀ, ನಮ್ಮ ವಾಚಿಂಗ್ ಟೈಮ್ ಕೂಡ ಲೆಸ್ ಆಗೋದಿಲ್ಲ. ಯಾವ ಕಾರಣಕ್ಕಾಗಿ ಆಗ್ಲತ್ತೋ ನನಗಂತೂ ಗೊತ್ತಿಲ್ಲ ರೀ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಪ್ಲೀಸ್. ಯಾಕಂದ್ರೆ ಒತ್ತಿ ಒತ್ತಿ ಮತ್ತೆ ಒಳ್ಳೊಳ್ಳೆ ಅದನ್ನ ಯಾಕೆ ಹೇಳ್ತಾರಪ್ಪ ಅಂತ ಅನ್ಕೋಬೇಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.
ನೋಡ್ರಿ, ಇದು ಕೂಡ ಮಸ್ತ್ ಕಲರ್ ಬಂತು ನೋಡ್ರಿ.
ನೋಡ್ರಿ ಎಷ್ಟು ಮಸ್ತ್ ಕಾಣ್ಲಕತ್ತಾವು ನೋಡ್ರಿ. ಇದನ್ನ ಇನ್ನ ನಾನು ಫ್ರೈ ಮಾಡಬೇಕು, ಯಾಕಂದ್ರೆ ಇನ್ನ ಸರಿಯಾಗಿ ಫ್ರೈ ಆಗಿಲ್ರಿ ಇದು. ಇನ್ನ ಒಂದ್ ಸ್ವಲ್ಪ ಫ್ರೈ ಮಾಡಬೇಕು. ಇಲ್ಲಿ ನೋಡ್ರಿ, ಈ ಥರ ಆದ್ರೆ ತೆಗಿಬೇಡ್ರಿ, ಯಾಕಂದ್ರೆ ನೋಡ್ರಿ ಇದು ಇನ್ನ ಸರಿ ಸರಿಯಾಗಿ ಫ್ರೈ ಆಗಿಲ್ಲ.
ನೋಡ್ರಿ, ಗೋಬಿ ಪಕೋಡ ಮತ್ತು ಟೀ ಎರಡು ಕಾಂಬಿನೇಷನ್ದಾಗ ಏನಂತಲ್ಲ ಮಸ್ತ್ ಹತ್ತವ್ರಿ.
ಮಸ್ತ್ ಪಕೋಡ ನೋಡ್ರಿ, ಮಸ್ತ್ ಆಗೈತಿ, ಭಾರಿ ಟೇಸ್ಟ್ ಆಗೈತಿ, ರುಚಿ ಆಗೈತಿ.
ಮಧ್ಯಾಹ್ನ ಸ್ನ್ಯಾಕ್ಸ್ ಭಾರಿ ಐತ್ರಿ. ನೀವು ಕೂಡ ಮನ್ಯಾಗ ಒಮ್ಮೆ ಟ್ರೈ ಮಾಡ್ರಿ.
ಹೆಂಗೈತಿ ನೋಡೋಣ ನಾವು ಕೂಡ ರುಚಿ ಆಗೈತಿ ಹೇಳೋದು ಅಷ್ಟಾಗೈತಿ. ನೋಡೋಣ ತಿಂದ ಮಸ್ತ್ ಐತ್ರಿ, ಭಾರಿ ಸೂಪರ್ ಆಗೈತಿ.
ಮತ್ತೆ ಮಾಡಕಚ್ಚನ್ರಿ.
ಚಹಾ ಕೂಡ ಐತಿ ನೋಡ್ರಿ.
ಚಾನು ಮಸ್ತ್ ಐತಿಲ್ರಿ.
ಚಹಾದು ಮಸ್ತ್ ಐತ್ರಿ, ಚಹಾ ಕೂಡ ಮಸ್ತ್ ಐತಿ ನೋಡ್ರಿ. ಅದ್ರ ಜೊತೆ ತಿನ್ಲಾಕ ಏನೈತ್ರಲ್ಲ ಸ್ನ್ಯಾಕ್ಸ್ ನೋಡ್ರಿ, ಮಸ್ತ್ ಆಗೈತಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಒಳ್ಳೆ ಒಳ್ಳೆ ರೆಸಿಪಿ ನಾವು ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.
ನಮಸ್ತೆ.